Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPTCL power man ನೇಮಕಾತಿ ಸಂಬಂಧಿಸಿರುವಂತಹ bescom ನ ಒಂದು ಫೈನಲ್ ರಿಸಲ್ಟ್ ಯಾವಾಗ ಬರುತ್ತೆ, ಅದೇ ರೀತಿಯಾಗಿ ಫೈನಲ್ ಕಟ್ ಆಫ್ ಎಷ್ಟಿರಬಹುದು, ಅದರ ಆಧಾರದ ಮೇಲೆ ಈ ಒಂದು ವಿಡಿಯೋನ ನಾವು ಮಾಡಿದ್ದೇವೆ. ಈ ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿದರೆ ಪ್ರತಿಯೊಬ್ಬರಿಗೂ ಸಹ ಡೌಟು ಕ್ಲಾರಿಫೈ ಆಗುತ್ತೆ. ಇನ್ನೂ ಸಹ ಏನಾದರೂ ಡೌಟ್ ಇತ್ತು ಅಂತಂದರೆ ಈ ವಿಡಿಯೋ ಕೆಳಗಡೆ ಕಾಮೆಂಟ್ ಮಾಡಿ, ಅದನ್ನು ನಾನು ಲೈವ್ ಬಂದು ಅದರ ಬಗ್ಗೆ ಡಿಸ್ಕಷನ್ನ ಮಾಡ್ತೀನಿ. ಓಕೆ, ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ನ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ. ಕೇವಲ 29 ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಓಕೆ, ಈಗ ಕೆಲವೊಬ್ಬರು ಹೇಳ್ತಾಯಿದ್ರು ನಮ್ಮ ಒಂದು ಟೆಲಿಗ್ರಾಮ್ ಗ್ರೂಪಲ್ಲಿ ಏನಪ್ಪ ಅಂದರೆ, ಯಾರೆಲ್ಲ 91%, 92%, 93%, 94% ಇದೆಯೋ ಅವರೆಲ್ಲ ಹೋಪ್ ಇಟ್ಕೋಬೇಡ್ರಿ, ಓನ್ಲಿ 95 ಇದ್ದರು, 95+ ಇದ್ದರು ಸೆಲೆಕ್ಟ್ ಆಗ್ತಾರೆ ಅಂತ ಒಂದು ಗಾಳಿ ಸುದ್ದಿ ಅಂತ ಹೇಳ್ಬೋದು. ಬಟ್ ಇದು 100% ನಿಜನಾ ಅಂದರೆ 95% ಇದ್ದರೆ ಮಾತ್ರ ಸೆಲೆಕ್ಟ್ ಆಗ್ತಾರಾ ಎಂಬುದನ್ನು ನೋಡೋದಾದರೆ, ಇಲ್ಲಿ ಹೇಳೋದೇನಪ್ಪ ಸ್ನೇಹಿತರೆ ಅಂತಂದರೆ, ನಾನು ಮೊದಲಿಂದ ಕಟ್ ಆಫ್ ಬಗ್ಗೆ ಹೇಳಿದ್ದೀನಿ, ಸುಮಾರು ವೀಡಿಯೋನೂ ಮಾಡಿದ್ದೀನಿ. ಓಕೆ, ನಿಮ್ಗೆ ಅಷ್ಟು ಮಾಡಿದ್ರೂ ನಿಮ್ಗೆ ಇನ್ನೂ ಡೌಟ್ ಇದೆ ಅಂತಂದರೆ ಅದು ನಿಮ್ಮ ಒಂದು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ರಿ. ಓಕೆ, ನಾನು ಹೇಳುವಂಥದ್ದು ನಿಮಗೆ ನೀವೇ ಪ್ರಶ್ನೆ ಮಾಡ್ಕೊಳ್ರಿ. ಇಲ್ಲಿ ನಾನು ವೀಡಿಯೋ ಮಾಡೋದ್ರಿಂದ ನೀವು ಕೆಲವೊಬ್ಬರು ಏನಂತೀರಿ, ವ್ಯೂಸ್ಗೋಸ್ಕರ ಅಂತೀರಿ. ಓಕೆ, ನೀವು ಎಲ್ಲಿವರೆಗೂ ನಿಮ್ಮನ್ನು ನೀವು ಕಾನ್ಫಿಡೆನ್ಸ್ ಆಗಿ ಓಕೆ ಆಗುತ್ತೆ ನಂದು ಅಂತ ಅಂದ್ಕೊಂಡು ಸುಮ್ಮನೆ ಇರ್ತೀರೋ ಅದು ನಿಮಗೆ ಸರಿ ಆಗ್ತದೆ. ಪ್ರತಿದಿನವೂ ಪ್ರತಿಯೊಬ್ಬರೂ ಒಂದೊಂದು ಒಪಿನಿಯನ್ನ ಹೇಳೇ ಹೇಳ್ತಾರೆ. ಅದು ನೀವು ಅದನ್ನು ಕೇಳಿಸ್ಕೊಂಡು ಅದರ ಪ್ರಕಾರ ನೀವು ಅಂದ್ಕೊತ ಹೋದರೆ ಅಲ್ಲಿ ಎಫೆಕ್ಟ್ ಆಗುವಂಥದ್ದು ನಿಮಗೆ. ಒಬ್ಬರು ಬಂದು 94% ಇದ್ದರೆ ಆಗುತ್ತೆ ಅಂತ ಹೇಳ್ತಾರೆ, ಒಬ್ಬರು ಬಂದು 97 ಇದ್ದರೆ ಆಗ್ತದೆ ಅಂತ ಹೇಳ್ತಾರೆ, ಒಬ್ಬರು 93 ಇದ್ರೇ ಆಗ್ತದೆ ಅಂತ ಹೇಳ್ತಾರೆ. ಓಕೆ, ಅದನ್ನೆಲ್ಲ ನೀವು ತಲೆ ಕೊಡದೆ, ಆ ಸುದ್ದಿಗಳನ್ನು ನೀವು ಕೇಳಿಸ್ಕೊಳ್ಳದೆ, ನಿಮ್ಮದು ನೀವು ಸುಮ್ಮನೆ ರಿಸಲ್ಟ್ ಬರೋವರೆಗೂ ಸುಮ್ಮನೆ ಕಾದ್ರಿ, ಇಲ್ಲ ಅಂತಂದರೆ ಬೇರೆ ಹುದ್ದೆಗೆ ತಯಾರಿಯನ್ನು ನಡೆಸ್ರಿ. ಓಕೆ, ಅದು ಬಿಟ್ಟು ನಂದು ಅಷ್ಟಿದೆ ಇಷ್ಟಿದೆ ಅಂತ ನೀವು ಅದನ್ನೇ ಹೇಳ್ಕೊಂತ ಕುಂತ್ರೆ, ಅಕಸ್ಮಾತಾಗಿ ಒಂದು ಹೇಳ್ತೀನಿ ಕೇಳಿರಿ, ಅಕಸ್ಮಾತಾಗಿ 97% ಇದ್ದವರು ಸಹ ಸೆಲೆಕ್ಟ್ ಆಗದೇ ಇರ್ಬೋದು. ಅಕಸ್ಮಾತಲ್ಲ, ಆಗುವಂಥ ಫ್ಯಾಕ್ಟ್ ಸಹ ಇದೆ. 97%, ಬರೀ 95 ಅಲ್ಲ, 97% ಇದ್ದವರು ಸಹ ಸೆಲೆಕ್ಟ್ ಆಗದೇ ಇರಬಹುದು.
ಕೆಲವೊಬ್ರದ್ದು 91, 92 ಇದ್ದವರು ಸಹ ಸೆಲೆಕ್ಟ್ ಆಗ್ತಾರೆ ಕೆಟಗರಿಯಲ್ಲೇ. ಮತ್ತೆ ನಾನು PH ಹೇಳ್ತಾ ಇಲ್ಲ, ಬೇರೆ ಯಾವುದು ಹೇಳ್ತಾ ಇಲ್ಲ. ಓಕೆ, ಯಾಕೆ ಅಂತಂದರೆ ಅದು ಆಯಾ ಒಂದು ಕೆಟಗರಿಯ ಒಂದು ಡಿಪೆಂಡ್ ಆಗಿರ್ತದೆ ಸ್ನೇಹಿತರೆ. ಆಯಾ ಒಂದು ಕೆಟಗರಿ ಮೇಲೆ ಎಷ್ಟು ಜನ ಕ್ವಾಲಿಫೈ ಆಗಿದ್ದಾರೆ ಫಿಸಿಕಲ್ಗೆ, ಎಷ್ಟು ಜನ ಅಟೆಂಡ್ ಆಗಿ ಕ್ವಾಲಿಫೈ ಆಗಿದ್ದಾರೆ, ಅದ್ರ ಮೇಲೆ ಡಿಪೆಂಡ್ ಕಟ್ ಆಫ್ ನಿಲ್ಲುವಂಥದ್ದು. ಅದು ಬಿಟ್ಟು ಈಗ ಅವರಿಗೆ ಹೇಳಿದರು ಅಂತಂದರು, ಯಾವ ಒಬ್ಬ ಅಭ್ಯರ್ಥಿ ಹೇಳಿದರು, ಓಕೆ, ನಮಗೆ ಅಲ್ಲಿ ವರ್ಕ್ ಮಾಡುವಂಥ ಅವರು ಹೇಳಿದರು 95% ಇದ್ದವ್ರು ಮಾತ್ರ ಸೆಲೆಕ್ಟ್ ಆಗ್ತಾರೆ ಅಂತ. ಈಗ 95% ಎಲ್ಲ ಕೆಟಗರಿಯಲ್ಲಿ ಇದ್ದವರು ಆಯ್ಕೆ ಆಗಲ್ಲ. 95% ಇದ್ದವರು ಆಯ್ಕೆ ಆಗ್ತಾರೆ, safe score okay. But safe score ಎಲ್ಲ ಕೆಟಗರಿಗೂ 95% ಅಲ್ಲ. ಓಕೆ, ಅದನ್ನು ತಿಳ್ಕೊಳ್ರಿ ನೀವು. ಕೆಲವೊಂದು ಕೆಟಗರಿಗೆ GM ಅಲ್ಲಿ 96 ಪ್ಲಸ್ಸೇ ಹೋಗ್ತದೆ ಎಲ್ಲಷ್ಟು, 96 to 96 97 ಹೋಗ್ತದೆ. ಓಕೆ, ಕೆಲವೊಂದು ಕೆಟಗರಿಯಲ್ಲಿ 94, 93 ಇದ್ದವರು ಸೆಲೆಕ್ಟ್ ಆಗ್ತಾರೆ. ಕೆಲವೊಂದು ಕೆಟಗರಿಯಲ್ಲಿ 92 ಇದ್ದವರು ಸಹ ಸೆಲೆಕ್ಟ್ ಆಗ್ತಾರೆ. ಓಕೆ, ಹಾಗಾಗಿ ನೀವು ಇಷ್ಟೇ ಇದ್ದರೆ ಸೇಫ್ ಸ್ಕೋರ್ ಅಂತ ಯಾರೂ ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ. ಅಲ್ಲಿ ವರ್ಕ್ ಮಾಡುವಂಥವ್ರು ಈಗ ಎಲ್ಲ ನಿಗಮದ್ದು ಆಲ್ರೆಡಿ ಅವರು ಏನು ಕಟ್ ಆಫನ್ನು ರೆಡಿ ಮಾಡಿಲ್ಲ. ಸಾರಿ, ಎಲ್ಲ ಕೆಟಗರಿದ್ದು ಅವರು ಒಂದೊಂದು ಕೆಟಗರಿ ವೈಸು ನೋಡ್ಕೊತ ಸೆಲೆಕ್ಟ್ ಪಟ್ಟಿಯನ್ನು ಆಯ್ಕೆ ಮಾಡ್ಕೊತ ಸೆಲೆಕ್ಟ್ ರೆಡಿ ಮಾಡ್ತಾ ಹೋಗ್ತಿರ್ತಾರೆ. ಓಕೆ, ಅವರು ಕೆಲವೊಂದು ಕೆಟಗರಿಯಲ್ಲೇ ನೋಡಿರ್ತಾರೆ, ಆ ಒಂದು ಆಧಾರದ ಮೇಲೆ ಅವ್ರು ಹೇಳಿರುವಂಥದ್ದು. ಓಕೆ, ಹಾಗಾಗಿ ನಿಮ್ಮ ಒಂದು ಕಟ್ ಆಫು ಇಷ್ಟೇ ಹೋಗುತ್ತೆ, 95% ಇದ್ದವ್ರು ಮಾತ್ರ ಸೆಲೆಕ್ಟ್ ಆಗ್ತಾರೆ ಎಂಬುದು ಅದನ್ನು ನೀವು ಕಂಪ್ಲೀಟಾಗಿ ಮರೆತು ಬಿಡ್ರಿ ಸ್ನೇಹಿತರೆ. Okay, safe score okay, safe score, but 100% 95 ಇದ್ದವ್ರು ಎಲ್ಲರೂ ಸೆಲೆಕ್ಟ್ ಆಗ್ತಾರಾ? ಚಾನ್ಸೇ ಇಲ್ಲ. ಈಗ ಸೇಫ್ ಸ್ಕೋರ್ ಅಂದರೆ 95%, 94% ಇದ್ದವರು ಆಲ್ ಕೆಟಗರಿಯವರು ಸೆಲೆಕ್ಟ್ ಆಗ್ತಾರಾ ಎಂಬುದನ್ನು ನೀವೇ ಪ್ರಶ್ನಿಸ್ಕೊಳ್ರಿ. ಸೆಲೆಕ್ಟ್ ಆಗಲ್ಲ. ಓಕೆ, ಡೈರೆಕ್ಟಾಗಿ ನಾನೇ ಹೇಳ್ತೇನೆ, 95% ಇದ್ದವರು ಎಲ್ಲ ಕೆಟಗರಿಯಲ್ಲಿ ಸೆಲೆಕ್ಟ್ ಆಗಲ್ಲ. ಕೆಲವೊಂದು ಕೆಟಗರಿಯಲ್ಲಿ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಕೆಲವೊಂದು ಕೆಟಗರಿಯಲ್ಲಿ 95% ಕಡಿಮೆ ಇದ್ದವರು ಸಹ ಸೆಲೆಕ್ಟ್ ಆಗ್ತಾರೆ. ಇದಕ್ಕೆ ಸಾಕ್ಷಿ ನೀವು ನಾನು ಈಗಾಗಲೇ ಮಾಡಿರುವಂಥ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ವಿಡಿಯೋಗಳು. ಅದಕ್ಕಾಗಿಯೇ ನಾನು ಮಾಡಿರುವಂಥದ್ದು. ಈ ಏನು ಈ ಹಿಂದೆ ಬಿಟ್ಟಿದ್ದರು KPTCL ಆಗಿರ್ಬೋದು, ಚೆಸ್ಕಾಮ್ ಜೆಸ್ಕಾಮ್ ಫೈನಲ್ ಲಿಸ್ಟನ್ನು ಬಿಟ್ಟಿದ್ದರು, ಅದನ್ನು ನಾನು ವಿತ್ ಫಿಸಿಕಲ್ ಜೊತೆ ನಾನು ಕಂಪೇರ್ ಮಾಡಿ ವಿಡಿಯೋ ಮಾಡಿದ್ದೇನೆ. ಅಲ್ಲಿ ನಿಮಗೆ ಕ್ಲಾರಿಟಿಯಾಗಿ ಗೊತ್ತಾಗಿದೆ. ಅದಾಗಿಯೂ ಸಹ ನಾನು bescom ದು ಫಿಸಿಕಲ್ ಕಟ್ ಆಫ್ ಇಟ್ಕೊಂಡು ನಿಮಗೆ ಕಟ್ ಆಫ್ ವಿಡಿಯೋನ ಮಾಡಿದ್ದೀನಿ. ಅದಕ್ಕಾಗಿ ನಾನು ಪ್ರತಿಯೊಂದು ಬಾರಿ ಹೇಳೋದೇನಪ್ಪ ಅಂದರೆ, ನಾನು ಯಾವುದು ಸೇಫ್ ಅಂತ ಹೇಳಿದ್ದೀನೋ ನೀವು ಹಾಕ್ತೀರಿ. ಓಕೆ, ನೀವು ವರಿ ಆಗೋಕ್ಕೆ ಹೋಗಬೇಡಿ. ಓಕೆ, ನಾನು 100% ಅಂತ ಯಾರಿಗೆ ಹೇಳಿದ್ದೀನಿ ಅವರು 100% ಸೆಲೆಕ್ಟ್ ಆಗ್ತೀರಾ. ಇವಾಗಲೂ ಹೇಳ್ತೀನಿ, ಯಾವಾಗಲೂ ಸಹ ಹೇಳ್ತೀನಿ. ಓಕೆ, ನಾನು ಮೊದಲೇನು ಕಟ್ ಆಫ್ ಹೇಳಿದ್ದೆ ಅದರ ಅನುಸಾರವೇ ನಾನು ಹೇಳ್ತೀನಿ. ಯಾವುದು ಹೆಚ್ಚು ಮತ್ತು ಕಡಿಮೆ ಅಂತ ನಾನು ಹೇಳೋಕ್ಕೆ ಹೋಗಲ್ಲ. ಬಟ್ ನೀವು ಅವರಿವರ ಮಾತಿಗೆ ತಲೆ ಕೆಡಿಸ್ಕೊಳ್ಳದೆ ವೇಟ್ ಮಾಡಿ, ರಿಸಲ್ಟು ಸಹ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ರಿಸಲ್ಟು ಸೆಕೆಂಡ್ ವೀಕಲ್ಲಿ ಅಂತಂದರು. ಸೆಕೆಂಡ್ ವೀಕಲ್ಲಿ ರಿಸಲ್ಟ್ ಬರೋಲ್ಲ. ಓಕೆ, ಜನವರಿ ಸೆಕೆಂಡ್ ವೀಕಲ್ಲಿ ಬರಲ್ಲ. ಸೆಕೆಂಡ್ ವೀಕ್ ಅಂದರೆ ನೆಕ್ಸ್ಟ್ ವೀಕೆ, ಜನವರಿ ಸೆಕೆಂಡ್ ವೀಕ್. ನೆಕ್ಸ್ಟ್ ವೀಕ್ 100% ರಿಸಲ್ಟ್ ಬರಲ್ಲ bescom ದು. ಓಕೆ, ರಿಸಲ್ಟು ಆಫ್ಟರ್ 20 ಜನವರಿ 20ರ ನಂತರವೇ ಬರ್ತದೆ ಹೊರತು ಸೆಕೆಂಡ್ ವೀಕಲ್ಲಿ ಬರಲ್ಲ. 15ರ ನಂತರವೂ ಸಹ ಬರುವಂಥ ಚಾನ್ಸಸ್ ಇಲ್ಲ. ಓಕೆ, ಸೆಕೆಂಡ್ ವೀಕ್ ಅಂದರೆ next week. Okay, next week ಅಂತೂ ಬರೋದೇ ಇಲ್ಲ. ನಾನು 15ರ ನಂತರ ಕಾಲ್ ಮಾಡಿ ಕೇಳ್ತೀನಿ ಅಂತ ಹೇಳಿದ್ದೀನಿ. ಕಾಲ್ ಮಾಡಿ ಕೇಳಿ ನಿಮ್ಗೆ ಇನ್ಫಾರ್ಮೇಷನ್ ನೀಡ್ತೀನಿ. ಓಕೆ, bescom ಬಗ್ಗೆ ಯಾಕೆ ನಾನು ವೀಡಿಯೋ ಮಾಡ್ತಾ ಇಲ್ಲ ಅಂತಂದರೆ ಅದ್ರ ಬಗ್ಗೆ ಅಪ್ಡೇಟ್ ಇಲ್ಲ ಸ್ನೇಹಿತರೆ. ನಾನು ಅಪ್ಡೇಟ್ ಇದ್ದರೆ ಮಾಡ್ತೀನಿ. ಓಕೆ, ಹಾಗಾಗಿ ನಾನು ಹೇಳೋದೇನಪ್ಪ ಅಂತಂದರೆ, ನೀವು ನಿಮ್ಮ ಮೇಲೆ ನಿಮ್ಮ ಕಾನ್ಫಿಡೆನ್ಸ್ ಇತ್ತು ಅಂತಂದರೆ ನೀವು 100% ಎಲ್ಲ ಸೆಲೆಕ್ಟ್ ಆಗ್ತೀರಾ. ಓಕೆ, ಆಲ್ಮೋಸ್ಟ್ ನಾನು ಹೇಳೋದೇನಪ್ಪ ಅಂದರೆ, ಫಿಸಿಕಲ್ ಕಟ್ ಆಫ್ಗಿಂತ 3ರಿಂದ 2% ಜಾಸ್ತಿ ಇದ್ರೂ ಹೋಪ್ ಇಟ್ಕೊಳ್ಳಿ, ಆಗುತ್ತೆ. ಇನ್ನು ಉಳಿದಂಥ ಅಭ್ಯರ್ಥಿಗಳಿಗೂ ನಾನು ಹೇಳಿದ್ದೀನಿ, ನಿಮ್ಮದು ಸಹ ಹೋಪ್ ಇಟ್ಕೊಳ್ಳಿ. ಬಟ್ 100% ಅಂತ ನಾನು ಹೇಳಲ್ಲ. ಯಾರ್ದು 3%ಗಿಂತ ಜಾಸ್ತಿ ಇದೆಯೋ ಅವ್ರು 100% ಹೋಪ್ ಇಟ್ಕೊಳ್ಳಿ, 90% ಅಬೋ. ಓಕೆ, ಬಟ್ ಅದಕ್ಕಿಂತ ಕಡಿಮೆ ಇದ್ದವರು ಹೋಪ್ ಇಟ್ಕೊಳ್ಳಿ. ಬಟ್ ಆಗುವಂಥ ಚಾನ್ಸಸ್ಸು ಇದೆ. ಆಗಲ್ಲ ಅಂತ 100% ಆಗಲ್ಲ ಅಂತ ಹೇಳಲ್ಲ, ಚಾನ್ಸಸ್ ಇದೆ. ಒಟ್ಟಿನಲ್ಲಿ ಪ್ರತಿಯೊಬ್ಬರಿಗೂ ಚಾನ್ಸಸ್ ಇದೆ. ಫಿಸಿಕಲ್ ಕ್ವಾಲಿಫೈ ಆದಂಥ ಪ್ರತಿಯೊಬ್ಬರಿಗೂ ಚಾನ್ಸಸ್ ಇದೆ ಸ್ನೇಹಿತರೆ. ಓಕೆ, ಹಾಗಾಗಿ ನಾನು ಹೇಳೋದಂದೆ ಎಲ್ಲರೂ ಹೋಪಿಟ್ಕೊಳ್ಳಿ, ಒಬ್ಬರಂತಲ್ಲ ಎಲ್ಲರೂ ಹೋಪಿಟ್ಕೊಳ್ಳಿ. ನಿಮ್ಮ ಲಕ್ ಮೇಲೆ ಡಿಪೆಂಡು. ಇಲ್ಲಿ ಯಾವ ಒಂದು ಕೆಟಗರಿಯಲ್ಲಿ ಯಾವ ರೀತಿಯ ಕಟ್ ಆಫ್ ಬರುತ್ತೆ ಎಂಬುದು ಯಾರೂ ಊಹೆ ಮಾಡೋಕ್ಕೆ ಸಾಧ್ಯ ಇಲ್ಲ. ನಾನು ಹೇಳುವಂಥದ್ದು ಎಕ್ಸ್ಪೆಕ್ಟೆಡ್ ಕಟ್ ಆಫ್ ಮಾತ್ರ ಅಂತ ಮೊದಲಿಂದನೂ ಹೇಳ್ತಾ ಇದ್ದೀನಿ, ಈಗಲೂ ಹೇಳ್ತೀನಿ. ಓಕೆ, ಇದು ಇವತ್ತಿನ ವೀಡಿಯೋಗಿತ್ತು. ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ನಾ ಹೇಳುವಂಥದ್ದು ಸತ್ಯ ಅಂತ ಅಂದ್ಕೊಂಡಿದ್ರೆ ನೀವು 100 ಎಮೋಜಿನ ಪ್ರತಿಯೊಬ್ಬರು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟ ಧನ್ಯವಾದ. Thanks for watching.